ಇದ್ರ ಜೊತೆಗೆ ರೈತರ ಆತ್ಮಹತ್ಯೆ ನಡೀತಾ ಇದೆ, ಅಧಿಕಾರಿಗಳು ಭ್ರಷ್ಟಾಚಾರ ನಡೀತಾ ಇದೆ ಅಂತ ಹೇಳಿ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ, ಕಾಂಟ್ರಾಕ್ಟರ್ಗಳು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನ 187 ಕೋಟಿಯನ್ನ ರಾಜಾರೋಷವಾಗಿ ಖಾಸಗಿ ಖಾತೆಗಳಿಗೆ ವರ್ಗಾವಣೆ ಮಾಡಿಕೊಂಡಿದ್ದಾರೆ. ದಿನನಿತ್ಯದ ಜನ ಉಪಯೋಗಿಸ್ತಕ್ಕಂಥ ಸಾರಿಗೆಯಿಂದ ಹಿಡಿದು ಆಹಾರ ಪದಾರ್ಥಗಳ ಬೆಲೆ ಗಗನಕ್ಕೆ ಹೋಗಿದೆ. ಸೊ ಇಷ್ಟೆಲ್ಲ ಅನಾಹುತಕಾರಿ ಘಟನಾವಳಿಗಳು ರಾಜ್ಯದಲ್ಲಿ ನಡೀತಾ ಇದೆ ಅಂತಂದ್ರೆ ಅದಕ್ಕೆ ಕಾನೂನು ಸುವ್ಯವಸ್ಥೆ ಕುಸಿದೋಗಿದೆ, ಆಡಳಿತ ವ್ಯವಸ್ಥೆ ಹಳ್ಳ ಹಿಡಿದೋಗಿದೆ. ಇಂಥ ಸಂದರ್ಭದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮೌನವಾಗಿ ರಾಜೀನಾಮೆ ಕೊಟ್ಬಿಟ್ಟು ಎನ್ಕ್ವೈರಿ ಫೇಸ್ ಮಾಡೋದು ಬಿಟ್ಬಿಟ್ರು. ಈ ಎಲ್ಲ ಘಟನಾವಳಿಗಳು ಅವರ ಮನಸ್ಸನ್ನ ಡಿಸ್ಟರ್ಬ್ ಮಾಡಿದೆಯಲ್ಲ, ಅದು ಹೆಂಗ್ ರಿಫ್ಲೆಕ್ಟ್ ಆಗುತ್ತೆ ಅಂತಂದ್ರೆ, ಒಬ್ಬ IAS ಅಧಿಕಾರಿ ಹಿಂದ್ಗಡೆ ಕೂತಿದ್ರೆ ಅವನನ್ನ ಏ ಯಾರ ನೀನು ಅಂತ ಕೇಳೋ ಮಟ್ಟಕ್ಕೆ ಹೋಗಿತ್ತು. ಅಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಮಾನಸಿಕ ಸ್ಥಿಮಿತ ಕಳ್ಕೊಂಡಿದ್ದಾರೆ. ವಿಜಯನಗರ ಜಿಲ್ಲೆನಲ್ಲಿ ಜಿಲ್ಲಾಧಿಕಾರಿ ಯಾರು ಅಂತ ಗೊತ್ತಿಲ್ಲದೆ ಇರೋ ಸ್ಥಿತಿಗೆ ಅವರು ಮಾನ್ಯ ಮುಖ್ಯಮಂತ್ರಿಗಳು ಹೋಗಿದ್ದಾರೆ ಅಂತಂದ್ರೆ ಇವರ ಮನಸ್ಥಿತಿನ ದಯಮಾಡಿ ಯೋಚನೆ ಮಾಡಿ. ಇದಕ್ಕೆ ಪೂರಕವಾಗಿ ಇವರ ಮನಸ್ಥಿತಿ ಡಿಸ್ಟರ್ಬ್ ಆಗ್ಲಿಕ್ಕೆ ಒಂದ್ ಕಡೆ KPCC ಅಧ್ಯಕ್ಷರು ಬದಲಾವಣೆ ಮಾಡಬೇಕು ಅಂತ ಗಲಾಟೆ ನಡೀತಾ ಇದೆ, ಇನ್ನೊಂದು ಕಡೆ ಮುಖ್ಯಮಂತ್ರಿ ಆಗ್ಬೇಕು ಅಂತ ಗಲಾಟೆ ನಡೀತಾ ಇದೆ. ಕಾಂಗ್ರೆಸ್ ಒಳಗಡೆ 2-3 ಗುಂಪುಗಳಾಗಿದೆ. ಈ ಎಲ್ಲ ಗೋಜಲುಗಳ ನಡುವೆ ಆಡಳಿತ ವ್ಯವಸ್ಥೆ ಕುಸ್ತೋಗಿದೆ, ಹೇಳೋರಿಲ್ಲ ಕೇಳೋರಿಲ್ಲ ಹಂಗಾಗಿದೆ. ಸೊ ಈ ಆಡಳಿತ ವ್ಯವಸ್ಥೆ ತಹಬದಿಗೆ ಬರಬೇಕು ಅಂತಂದ್ರೆ ಮೊದಲನೇದು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ರಾಜ್ಯದ ಜನರ ಸುರಕ್ಷತೆಯನ್ನ ಕಾಪಾಡಬೇಕು. ಅವ್ರೇನ್ ತಪ್ಪು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರೆ ಲೋಕಾಯುಕ್ತ ಮತ್ತು ಲೋಕಾಯುಕ್ತ FIR ಅಲ್ಲಿ A1 ಮೊದಲನೇ ಅಪರಾಧಿ ಅವರು. ಮುಖ್ಯಮಂತ್ರಿಗಳು ಮೊದಲನೇ ಅಪರಾಧಿ ಆಗಿರುವಾಗ ರಾಜೀನಾಮೆ ಕೊಟ್ಬಿಟ್ಟು ಎನ್ಕ್ವೈರಿಗೆ ಅವಕಾಶ ಮಾಡಿಕೊಡ್ಲಿಲ್ಲ ಅಂತಂದ್ರೆ ಇದು ದುಂಡಾವರ್ತಿಯ ಆಡಳಿತ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಮಾಧ್ಯಮದ ಮುಂದೆ ನಾನು ಮನವಿ ಮಾಡೋದೇನು ಅಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ದಯಮಾಡಿ ರಾಜೀನಾಮೆ ಕೊಡಿ, ಎನ್ಕ್ವೈರಿ ನಡೀಲಿ, ಆಡಳಿತ ವ್ಯವಸ್ಥೆಯನ್ನ ತಹಬದಿಗೆ ತರಲಿಕ್ಕೆ ಬೇರೆ ಯಾರಾದರೂ ಮಾನಸಿಕ ಸ್ಥಿಮಿತ ಇರೋರು ಮುಖ್ಯಮಂತ್ರಿಯಾಗಿ ಮುಂದುವರಿಲಿ ಅಂತ ನಾನು ನಿಮ್ಮ ಮೂಲಕ ಒತ್ತಾಯ ಮಾಡ್ತೀನಿ.
ಭ್ರಷ್ಟಾಚಾರ ಮುಗಿಲು ಮುಟ್ಟಿದೆ. ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ರಾಜ್ಯ ಸರ್ಕಾರದ ಒಂದು ಬಹುಕೋಟಿ ಹಗರಣದ ಬಗ್ಗೆ ಬೆಂಗಳೂರಿಂದ ಮೈಸೂರವರೆಗೆ ನಾವು ಪಾದಯಾತ್ರೆ ಮಾಡಿದ್ವಿ. ಮೂಡ ಹಗರಣ. ಮೂಡ ಹಗರಣದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಹೇಳಿದ್ದೇನು, ಕ್ಯಾಬಿನೆಟ್ ಡಿಸಿಷನ್ ಆದಮೇಲೂ ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಮಾಡಬಾರ್ದು ಅಂತ ಗವರ್ನರ್ಗೆ ನಾವು ಕ್ಯಾಬಿನೆಟ್ ಡಿಸಿಷನ್ ಮಾಡಿ ಕಳಿಸಿದ್ರು ಸಹ ಉದ್ದೇಶಪೂರ್ವಕವಾಗಿ ನನ್ನ ಮೇಲೆ ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತ ಕೋರ್ಟ್ಗೆ ಹೋದರು. ಆ ಕೋರ್ಟಲ್ಲಿ ಆರ್ಗ್ಯೂ ಮಾಡಲಿಕ್ಕೆ ದೆಹಲಿಯಿಂದ ಘಟಾನುಘಟಿ ಲಾಯರ್ಗಳನ್ನ ಕರ್ಕೊಂಡು ಬಂದರು. ನೀವೆಲ್ಲ ಇಡೀ ರಾಜ್ಯದ ಜನ ನೋಡಿದ್ದಾರೆ, ದೊಡ್ಡ ಪ್ರಮಾಣದ ಆರ್ಗ್ಯುಮೆಂಟ್ ನಡೀತು. ಒಂದೊಂದು ಮೈನ್ಯೂಟ್ ಪಾಯಿಂಟು ಕೂಡ ಮಾತಾಡಲಿಕ್ಕೆ, ಒಂದೊಂದು ಮೈನ್ಯೂಟ್ ಪಾಯಿಂಟ್ ಕೂಡ ನೀವು ಅಬ್ಜೆಕ್ಷನ್ ಹಾಕ್ಲಿಕ್ಕೆ ಮಾನ್ಯ ನ್ಯಾಯಾಧೀಶರು ಅವಕಾಶ ಮಾಡಿಕೊಟ್ರು ಎರಡು ಭಾಗದವ್ರಿಗೆ. ಅಲ್ಟಿಮೇಟ್ ಆಗಿದ್ದೇನು, ಜಡ್ಜ್ಮೆಂಟಲ್ಲಿ ಏನು ಬಂದಿದೆ? ಮುಖ್ಯಮಂತ್ರಿಗಳ ಸ್ವಜನ ಪಕ್ಷಪಾತ ಹಾಗೂ ಪ್ರಭಾವ ಇರುವ ಆರೋಪವನ್ನು ತಳ್ಳಿ ಹಾಕಲು ಸಾಧ್ಯವಿಲ್ಲ. ರಾಜ್ಯಪಾಲರು ನೀಡಿರುವ ಪ್ರಾಸಿಕ್ಯೂಷನ್ ಅನುಮತಿ ಕ್ರಮಬದ್ಧವಾಗಿದೆ ಅಂತ ಹೇಳಿದ್ರು. ಆಗ ಸಿದ್ದರಾಮಯ್ಯನವರು ಮಾತಾಡಿದ್ದೇನು, ಕೋರ್ಟ್ ನನಗೆ ಪ್ರಾಸಿಕ್ಯೂಷನ್ ಮಾಡ್ಲಿಕ್ಕೆ ಅನುಮತಿ ಕೊಟ್ಟಿರ್ಬೋದು, ಆದರೆ ನ್ಯಾಯಾಲಯಕ್ಕೆ ಮೀರಿದಂಥದ್ದೊಂದಿದೆ, ಆತ್ಮಸಾಕ್ಷಿ ನ್ಯಾಯಾಲಯ, ಅಲ್ಲಿ ನಾನು ಗೆಲ್ತೀನಿ ಅಂತ. ಅಂದರೆ ಕೋರ್ಟಿನ ಆದೇಶವನ್ನೇ ತಿರಸ್ಕರಿಸಿ ನಮ್ಮ ಎಣಿಕೆಗೆ ಸಿಕ್ಕದೇ ಇರುವಂತಹ ಒಂದು ನ್ಯಾಯಾಲಯ ಇದೆ ಅಂತ ಹೇಳೋದ್ರ ಮೂಲಕ ಪ್ರಾಸಿಕ್ಯೂಷನ್ನ ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡಿದ್ರು. ಈಗೇನಾಗಿದೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಮುಡಾದಲ್ಲಿ 300 ಕೋಟಿ ರೂಗೂ ಅಧಿಕವಾಗಿರ್ತಕ್ಕಂಥ ಆಸ್ತಿಯನ್ನ ಜಪ್ತಿ ಮಾಡಿದ್ದಾರೆ. 147 ಸ್ಥಿರ ಆಸ್ತಿಗಳು ಜಪ್ತಿ ಮಾಡಿದ್ದಾರೆ ಜಾರಿ ನಿರ್ದೇಶನಾಲಯ. ಜೊತೆಗೆ ಮೂಡಾಗೆ ಒಂದು ಪತ್ರ ಬರೆದಿದೆ ಇಡೀ ನಿನ್ನೆ ದಿನ, ಅದಿವತ್ತು ಮಾಧ್ಯಮಗಳಲ್ಲಿ ಕೂಡ ರಿಫ್ಲೆಕ್ಟ್ ಆಗಿದೆ. ಸುಮಾರು 631 ನಿವೇಶನಗಳದು ದಾಖಲೆ ಕೊಡಿ ಅಂತ ಕೇಳಿದ್ದಾರೆ.
ಈಗ ಗುರುತಿಸಿರುವಂಥದ್ದು 300 ಕೋಟಿಯ ಆಸ್ತಿ, 631 ನಿವೇಶನಗಳದ್ದು ಅಮೌಂಟ್ ಎಷ್ಟಾಗ್ಬೋದು ಅಂತ ಲೆಕ್ಕ ಮಾಡಿದ್ರೆ ಸುಮಾರು 5,000 ಕೋಟಿ ಆಸ್ತಿ ದುರುಪಯೋಗ ಆಗಿದೆ. ಬಡವರಿಗೆ ಕೊಡಬೇಕಾದಂಥ ಸೈಟನ್ನು ಶ್ರೀಮಂತರುಗಳು, ರಾಜಕಾರಣಿಗಳು ಪಡ್ಕೊಂಡಿದ್ದಾರೆ. ಈ ಜಾರಿ ನಿರ್ದೇಶನಾಲಯ ಇದನ್ನು ಎನ್ಕ್ವೈರಿ ಮಾಡುವಾಗ ಸನ್ಮಾನ್ಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕದ ಉಸ್ತುವಾರಿಗಳು ಸುರ್ಜೇವಾಲಾ ಅವರು ಹೇಳ್ತಾರೆ, ಇಡಿಯ ಈ ರಿಪೋರ್ಟ್ ಇದೆಯಲ್ಲ, ಇದು ಬಿಜೆಪಿ ಸರ್ಕಾರದ ಕೈವಾಡ ಅಂತ ಹೇಳ್ತಾ ಇದ್ದಾರೆ. ಆದರೆ ಸ್ನೇಹಿತರೆ, ವಾಸ್ತವ ಏನು ಅಂತಂದ್ರೆ, ಜಾರಿ ನಿರ್ದೇಶನಾಲಯ ಯಾವ ಬೇಸ್ ಮೇಲೆ ಎನ್ಕ್ವೈರಿ ಶುರು ಮಾಡ್ತು ಅಂತ ನೋಡಿದಾಗ, ನಮ್ಮ ರಾಜ್ಯದ ಲೋಕಾಯುಕ್ತ ಪೊಲೀಸ್ ಭ್ರಷ್ಟಾಚಾರ ತಡೆ ಕಾಯ್ದೆ 1998, 1998ರ ಅಡಿನಲ್ಲಿ FIR ದಾಖಲೆ ಆಗಿದೆ. ಇದು ಮಾಡಿರೋದು ಯಾವುದು? ರಾಜ್ಯ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಲೋಕಾಯುಕ್ತ. ಈ FIR ಏನ್ ದಾಖಲೆ ಮಾಡಿದೆ ಲೋಕಾಯುಕ್ತ, ಅದರ ಆಧಾರದ ಮೇಲೆ ಇಡಿ ಎನ್ಕ್ವೈರಿ ಮಾಡ್ತಾ ಇರೋದು. ಆ ಎನ್ಕ್ವೈರಿನಲ್ಲಿ ಸಿಕ್ಕಿರುವಂಥದ್ದು ಆಸ್ತಿಯ ವಿವರ 300 ಕೋಟಿ. ಸೊ ಈಗ ಸಿದ್ದರಾಮಯ್ಯನವರು ಏನ್ ಮಾಡ್ಬೇಕು ಹೇಳಿ? ನಾನು ಒತ್ತಾಯ ಮಾಡ್ತೀನಿ, ಇಡಿ ಇಷ್ಟೊಂದು ಗಂಭೀರವಾದಂಥ ಪ್ರಕರಣವನ್ನ ಹೊರಗಡೆ ತಂದಿರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ತಕ್ಷಣ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಕಾನೂನನ್ನು ಗೌರವಿಸಬೇಕು, ನೈತಿಕತೆಯನ್ನು ಎತ್ತಿಡಿಬೇಕು. ಎನ್ಕ್ವೈರಿ ಆಗಲಿ, ಡೀಟೇಲ್ ಆಗಿ ಎನ್ಕ್ವೈರಿ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇವರು ಮುಖ್ಯಮಂತ್ರಿ ಆಗಿರುವಾಗ ಎನ್ಕ್ವೈರಿ ಮಾಡ್ಲಿಕ್ಕೆ ಅವಕಾಶ ಇರಲ್ಲ. ಸೊ ಎನ್ಕ್ವೈರಿ ಕಾನೂನುಬದ್ಧವಾಗಿ ನಿಷ್ಪಕ್ಷಪಾತವಾಗಿ ಆಗಬೇಕು ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು.